ತುಂಗ
ಹಾಂ ಬನ್ನಿ.
ತಗೊಳ್ರಿ ಬೇಡ
ಏನ್ರಿ ವಿಶೇಷ? ಏನು ಬರ್ತಡೇನಾ ವೆಡ್ಡಿಂಗ್ ಆ್ಯನಿವರ್ಸರಿನಾ?
ಅಯ್ಯೋ ಅದ್ಯಾವುದು ಇಲ್ಲಪ್ಪ ತಗೊಳ್ಳಿ ಯಾವಾಗಲೂ ಆಗಾಗ ನಿಮ್ಮನೆಯಲ್ಲೇ ತಿಂಡಿ ತಿಂತಿರ್ತೀನಲ್ಲ ನಾನು ಏನಾದರೂ ಕೊಡೋಣ ಅಂತ ಬಂದೆ.
ಹಾಂ. ಓ ಹೌದಾ ಹಾಂ.
ಏನ್ ಆಂಟಿ ಮೂರೇ ಪೀಸ್ ತಂದಿದ್ದೀರಾ?
ನಿಶಾ
ಏ ನೀವಿರೋದೇ ಮೂರು ಜನ ಅಲ್ವೇನೆ ನಿಮ್ಮಪ್ಪ ಬರೋದು ರಾತ್ರಿಗೆ ಅದಕ್ಕೆ ಮೂರೇ ತಗೊಂಬಂದೆ.
ಹಾಂ ಸರಿ ಕೊಡಿ.
ಹಾಂ ತುಂಗ ಆ ಮೂರು ತೆಗೆದು ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಆ ಬಾಕ್ಸ್ ಕೊಡ್ತೀರಾ?
ಹಾಂ. ಬಾಕ್ಸ್ ಬೇಕಾ?
ಹಾಂ.
ಬಾಕ್ಸೂ ಬಿಡಲ್ವಾ? ಕೊಟ್ಟಿದ್ದೆ ಮೂರಲ್ವಾ ಆಂಟಿ?
ನಿಶಾ ಅದೀಗ ವಿದ್ಯಾ ಮನೆಗೆ ಹೋಗ್ತಾ ಇದ್ದೀನಿ ರೀ ಅವಳಿಗೊಂದು ಮೂರು ಹಾಕ್ಕೊಂಡು ಹೋಗಬೇಕು ಅದಕ್ಕೆ ಆ ಬಾಕ್ಸು.
ಸರಿ ತಗೊಳ್ಳಿ.
ಆಂಟಿ ನೀವೇ ದುಡ್ಡು ಕೊಟ್ಟು ತಂದ್ರಾ ಆಂಟಿ?
ಶಾ
ಇಲ್ಲಮ್ಮ ಅಂಕಲ್ಗೆ ಯಾರೋ ಕೊಟ್ಟಿದ್ರು ಅದು ನಾನು ಒಂದೆರಡು ಪೀಸ್ ತಿನ್ನೋದು ಅಂಕಲ್ ಅಂತೂ ಆಫೀಸಲ್ಲೇ ತಿಂದ್ಬಿಟ್ಟಿರ್ತಾರೆ ಅದಕ್ಕೆ ನಿಮಗೆ ವಿದ್ಯಾ ಮನೆಗೆ ಕೊಡೋಣ ಅಂತ ತಂದೆ ನೀವು
ಶಾಪಿಂಗ್
ನಾವು ನಮ್ಮ ಅಕ್ಕನ ಮನೆಗೆ ಹೊರಟಿದ್ದೀವಿ.
ಹೌದಾ
ಹಾಂ.
ಸರಿ ರೀ.
ಈ ಅಮ್ಮಂದೊಂದು.